ಆಯ್ತಾ? ಯಾವಾಗ ಎಲ್ಲಿ ಎಷ್ಟೊತ್ತಿಗೆ ಯಾವ ಥರ ಅನಾಹುತಗಳಾಯ್ತವೆ ಅನ್ನೋದೇನೆ ಗೊತ್ತಾಗಲ್ಲ. ನೋಡೋಣ ಹೆಂಗೆ ಬರುತ್ತೆ ಅಂತ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. I hope ಚೆನ್ನಾಗಿ ಬರುತ್ತೆ ಅಂತ ಭಾವಿಸ್ತೀನಿ. ನೋಡೋಣ, ಚೆನ್ನಾಗಿ ಬಂದರೆ ಖಂಡಿತವಾಗ್ಲೂ ನಿಮಗೂ ತೋರಿಸ್ತೀನಿ, ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ. ಓಕೆ.
ಅದು.
ಹರಿಯುತ್ತೆ. ಹಲೋ, ಹಾಯ್, ನಮಸ್ಕಾರ fam, welcome back to SheelaRamesh vlog. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಇವತ್ತಿನ ಒಂದು ಅಂದರೆ ಸ್ಯಾಟರ್ಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಆಫ್ಟರ್ನೂನಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಮಾಡ್ತಾ ಇದ್ದೀವಿ ಅಂತ ಅಂದರೆ, ಅಬ್ಬಿ ಮ್ಯಾಂಗೋ ಕಟ್ ಮಾಡ್ಕೊಡ್ತಾ ಇದ್ದೀನಿ ನನಗೆ ತಿನ್ನಲಿಕ್ಕೆ.
ಫೋನ್ ಇಡು, ಆಫ್ ಮಾಡು.
ಅವ್ರಿಗೆ ಆಗೋದಿಲ್ಲ ನಾವು ವೀಡಿಯೋ ಮಾಡಿದ್ರೆ.
ಫೋನ್ ಆಫ್ ಮಾಡು ಅಂತ.
ನಾವು ವೀಡಿಯೋ ಮಾಡೋದು ಬಿಡೋದಿಲ್ಲ.
ಫೋನ್ ಆಫ್ ಮಾಡು.
ಹೋಗ್ಲಿ, ಸ್ಮೈಲ್ ಕೊಡ್ರಿ. ಆಮೇಲಿಂದವ ಇದ್ಯಾಕೆ ನಿಮ್ಮ ಯಜಮಾನ್ರು ಯಾವಾಗಲೂ ಹಿಂಗೆ ಉಪ್ಪ ಉರ್ರ ಅಂತಿರ್ತಾರಲ್ಲ.
ಹೌದು ಹೌದು, ಹಂಗೆ ಹೇಳಿ.
ನೀವು ಹೆಂಗೆ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀರಾ ಅವರ ನಿಮ್ಮ ಯಜಮಾನ್ ಇವಾಗೆಲ್ಲ.
ನಿಜ.
ನಿಜವಾಗ್ಲೂ ಏಟ ಕೊಟ್ಬಿಡ್ತೀನಿ ನಾನು. ಮ್ಯಾಂಗೋ ಕಟ್ ಮಾಡ್ತಾ ಇದ್ದಾರೆ. ಮ್ಯಾಂಗೋ ತಂದು ಇಷ್ಟೊಂದು ಮಾವಿನ ಹಣ್ಣು, ಬಾದಾಮಿ ಹಣ್ಣಲ್ವ ಎಲ್ಲವ ಏನ್ರಿ?
ಹೌದು.
ಇಷ್ಟೊಂದು ಹಣ್ಣು ರೀ, ಜಾಸ್ತಿ ಹಣ್ಣಾಗಿರೋ ಕಟ್ ಮಾಡಿಬಿಡಿ ಫಸ್ಟು. ಒಂದೇ ಸಾರಿ ತಗೊಬಂದ್ರೆ ಏನು ಮಾಡ್ತಾರೆ? ಸ್ವಲ್ಪ ಥರದ 1 ಕೆಜಿ 2 ಕೆಜಿ ಥರದ ಅನಿಕಿಲ್ಲ ಫ್ರೆಂಡ್ಸ್. ಒಂದೊಂದೇ ಸಾರಿ ಇಷ್ಟಿಷ್ಟೊಂದು ತಂದು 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 ಮಡಿಕೊಬಿಡ್ತಾರೆ. ಅವೆಲ್ಲ ನೋಡಿ ಇಲ್ಲಿ ಜಾಸ್ತಿ ಹಣ್ಣಾದಂಗೆ ಹಣ್ಣಾಗದಂಗೆ ಆಗ್ಬಿಟ್ಟೈತೆ. ಅದಕ್ಕೆ ಅದರಲ್ಲಿ ಏನಾದರೂ ಒಂದು ಸ್ವೀಟ್ ಮಾಡೋಣ ಅಂತ ಹೇಳಿ ಕಟ್ ಮಾಡಿಸ್ಕೊತಾ ಇದ್ದೀನಿ.
ತಗೋ, ತಿನ್ನು ಮೊದಲು.
ನೀಟಾಗಿ ಕಟ್ ಮಾಡಿ ತಿರುಳೆಲ್ಲ ತೆಗೀರಿ ಅಂದರೆ ತೆಗೆದುಕೊಡಲ್ವಂತೆ. ಯಾವ ಸ್ವೀಟು ಮಾಡೋದು ಬೇಡವಂತೆ, ಹಂಗೆ ತಿನ್ಬೇಕಂತೆ.
ಎತ್ಕೋ ಬೇಕು.
ಇವೆಲ್ಲ ಕಟ್ ಮಾಡ್ಬಿಡಿ ಇವ.
ಆಮೇಲೆ ಕಟ್ ಮಾಡ್ತೀನಿ ಬಿಡು.
ಹಣ್ಣಂತೂ ಸಖತ್ತಾಗೈತೆ, ಟೇಸ್ಟ್ ನೋಡಿದೆ, ಮೊನ್ನೆನೇ ತಂದಿರೋದು. ಅಡೆ ಹಾಕಿರೋದಲ್ವ, ಹುಲ್ಲಲ್ಲಿ ಅಡೆ ಹಾಕಿ ಇರುವಂಥ ಹಣ್ಣು ತಂದಿರೋದು. ಪೌಡ್ರ್ ಹಾಕಿಲ್ಲ ಅಲ್ವಾ? ಸಖತ್ತಾಗೈತೆ ಹಣ್ಣು. ನನ್ನ ಮಗ ಸ್ಕೂಲ್ ಮುಗಿಸ್ಕೊಬಂದು ಮಾರ್ನಿಂಗ್ ಕ್ಲಾಸ್ ಅಲ್ವಾ, ಟ್ಯೂಷನ್ಗೆ ಹೋದ. ನಾನು ಕೆಲಸ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದಾಯಿತು.
ಇವಾಗ ಅಡುಗೆ ಮಾಡಬೇಕು, ಸಾಂಬಾರು ಮಾಡಬೇಕು, ತರಕಾರಿ ತಗೋತಾ ಇದೆ ಕಟ್ ಮಾಡೋಕ್ಕೆ. ಅಷ್ಟರಲ್ಲಿ ಹಣ್ಣು ನೋಡಿದ್ರಲ್ಲ, ಕಟ್ ಮಾಡಿಕೊಡ್ತೀನಿ ಬಾ ತಿನ್ಕೊಳ್ವೆ ಅಂದರು. ಬಂದೆ. ಇವಾಗ ಮಾವಿನ ಹಣ್ಣು ತಿಂದ್ಬಿಟ್ಟು, ಅದಾದಮೇಲೆ ಅಡುಗೆ ಮಾಡಿಬಿಟ್ಟು, ಅದಾದಮೇಲೆ ಹಿತ್ರಳೆ ಸ್ವೀಟ್ ಮಾಡ್ತೀನಿ. ಗೊತ್ತಿಲ್ಲ ಯಾವ ಸ್ವೀಟ್ ಮಾಡಬೇಕು ಅಂತ. ಹಲ್ವಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಲ್ವದ ರೆಸಿಪಿನೂ ಕೂಡ ನಾನು ಯಾರ ಹತ್ರನೂ ತೊಗೊಂಡಿಲ್ಲ, ನಾನೇ ಓನ್ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ.
ನೋಡು.
ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ. ನಾನು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೋಡ್ತಾರೆ. ಯಾರೋ ಬಂದರು ಅಂತ, ಕಳ್ಳರು ಓದ್ತವ್ರೆ ಅಂತ.
ಯಾರೋ ಬನ್ನಿ ಅಂತಾರೆ.
ನಮ್ಮ ಪಿಂಕು ಯಾರಾದರೂ ಹೋಯ್ತಾ ಇದ್ರೆ ಸೌಂಡ್ ಮಾಡಿಬಿಡುತ್ತೆ ಫ್ರೆಂಡ್ಸ್. ನಮ್ಮ ಅಣ್ಣನೇ ಬಂದಿದ್ದು.
Hi, hello, how are you?
ಚೆನ್ನಾಗಿ ಮಾಡೋರು ಬಾಜಿ.
ಚೆನ್ನಾಗಿ ಮಾಡಿದಾರ?
ಆಫ್ಟರ್ ಲಾಂಗ್ ಟೈಮ್ ನಮ್ಮ ಅಣ್ಣ ಒಂದು ವ್ಲಾಗಲ್ಲಿ ಕಾಣಿಸ್ಕೊತಾ ಇದ್ದಾರೆ.
ನಮಸ್ಕಾರ ಅಣ್ಣ.
ಏನಪ್ಪಾ ಅಂತ ಅಂದ್ರೆ, ಸೂರ್ಯನ ಬೆಳಕು ಜಾಸ್ತಿ ಇಲ್ಲದೆ ಇರೋ ಕಾರಣ
ಚೆನ್ನಾಗಿ ಕಾಣಿಸ್ಕೊತಾ ಇಲ್ಲ. ಅವ್ರು ಚೆನ್ನಾಗಿ ಕಾಣ್ತಾವ್ರೆ.
ಫೋಕಸ್ ತಗೋತಾ ಇಲ್ಲ. ಚೆನ್ನಾಗಿ ಕಾಣ್ತವ್ರೆ, ಫೋಕಸ್ ತಗೋತಾ ಇಲ್ಲ. ಮನೆ ಕೆಲಸದಲ್ಲಿ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ.
ಎಲ್ಲರೂ
ಹೊಸ ಮನೆ ಕಟ್ಟಿಸ್ತಾ ಇದ್ದಾರೆ.
ಹಂಗಾಗಿ ಹಾಗಾಗಿ ಮಂಕಾಗೋಗಿದ್ದೀವಿ ಅಷ್ಟೇ. ಇಲ್ಲ ಅಂದ್ರೆ ಇನ್ನೂ ಚೆನ್ನಾಗಿ ಬೈತಾ ಇದ್ದವು.
ಮತ್ತೆ ಅವ್ರ ಬಾವಾಜಿನ್ ಮಾತ್ರ ಇವಾಗ ವಾರ್ಡ್ರೂಪ್ ಕೆಲಸ ಸ್ಟಾರ್ಟ್ ಆಗೈತೆ. ಅವ್ರ ಬಾವಾಜಿನ್ ಮಾತ್ರ ಕರ್ಸ್ಬಿಟ್ಟು ವಾರ್ಡ್ರೂಪ್ ಹೆಂಗೈತೆ ಅಂತ ತೋರ್ಸೋರೆ.
ಓ, ಹೋಗ್ಬಿಡೋದ ಇದು.
ನನ್ನ ತಂಗಿನೂ ಕರ್ಕ ಬನ್ನಿ ಜೊತೆಲಿ, ಅವಳು ನೋಡ್ಲಿ ಅಂತ ಹೇಳಿಲ್ಲ ಫ್ರೆಂಡ್ಸ್.
ನಾಡಿ ಮಂಗ ಸೋಮವಾರ ಕರ್ಕೊತೀವಿ ಎಲ್ಲ. ಸೋಮವಾರ ಎಲ್ಲ ಕರ್ಕೊಂಡು ತೋರಿಸ್ತೀವಿ. ಒಂದು ಫೋಟೋನೇ ಹಾಕ್ಬಿಡ್ತೀವಿ ಇಲ್ಲ ಎಲ್ಲ ನೋಡ್ಕೊಳ್ಳೋಕೆ.
ನಾನು ಹೋದ್ರೆ ಪಕ್ಕ ವ್ಲಾಗ್ ಮಾಡ್ಕೊ ಬಂದು ತೋರಿಸ್ತೀನಿ ಬಿಡಿ.
ಏ, ತಗೋ ಬಾವನ್ ಕೊಡು.
ಹೆಂಗೈತಿ ಪ್ಲೇಟ್ ತತ್ತೀನಿ. ಅದ್ ಹೋಗಿರೋದೆಲ್ಲ ತೆಗೆದು ಬಿಡಿ ಸೈಡ್ಗೆ.
ಏ, ಚೆನ್ನಾಗಿ ಮಾಡಿದಾರೆ ಬಾಜಿ.
ಚೆನ್ನಾಗಿ ಮಾಡೋದ.
ಚೆನ್ನಾಗಿ ಮಾಡ್ತವ್ರೆ ಅಂದ್ರು.
ಆಗ್ಲೇ ಪಿಂಕ ತಿಂದಲ್ಲ.
ಏನ್ ಮಾಡಕ್ ಸಾಧ್ಯನೋ? ಜಾಸ್ತಿ ಮಾಡೋದು ಪರವಾಗಿಲ್ಲ, ಮಾಡಿದ್ದೀನಿ.
ಹಾಗೆ ನನ್ನ ಅಡುಗೆ ಕೆಲಸ ಮುಗಿಸ್ದೆ. ಬಿಸಿ ರೈಸ್ ಆಗಿದೆ, ಸಾಂಬಾರು ಕೂಡ ಕುತ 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 ಅಂತ ಕುದೀತಾ ಇದೆ. ಮತ್ತು ಈರುಳ್ಳಿ ಫ್ರೈ ಆಗ್ತಾ ಇದೆ. ಸಾಂಬಾರಿಗೆ ಈಗ ಈ ಈರುಳ್ಳಿ ಒಗ್ಗರಣೆ ಕೊಟ್ಟರೆ ಸಾಂಬಾರು ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಸೊ ಆಫ್ ಮಾಡೋಣ. ಗುಮ್ ಅಂತಿದೆ ಸಾಂಬಾರು. ತರಕಾರಿ ಬೇಳೆ ಸಾಂಬಾರು ರೆಡಿ. ಇಲ್ಲಿ ಇವೆಲ್ಲ ರೆಡಿ ಆಗುವಷ್ಟರಲ್ಲಿ ನಾನೇನು ಮಾಡ್ತಾಯಿದ್ದೀನಿ ಅಂತ ಅಂದರೆ, ಆಗಲೇ ಹೇಳ್ದಂಗೆ ಮಾವಿನಹಣ್ಣಿನ ಹಲ್ವ ಟ್ರೈ ಮಾಡೋಣ ಅಂತ ಹೇಳಿ ಮಾವಿನಹಣ್ಣೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಸಾರಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಇದೆಲ್ಲ ರೆಡಿ ಆದಮೇಲೆ ಹೆಂಗೆ ಮಾಡೋದು ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡೋಣ ಹೆಂಗೆ ಬರುತ್ತೆ ಅಂತ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. I hope ಚೆನ್ನಾಗಿ ಬರುತ್ತೆ ಅಂತ ಭಾವಿಸ್ತೀನಿ. ನೋಡೋಣ, ಚೆನ್ನಾಗಿ ಬಂದರೆ ಖಂಡಿತವಾಗ್ಲೂ ನಿಮಗೂ ತೋರಿಸ್ತೀನಿ, ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ. ಓಕೆ.
ಎಷ್ಟು ಒಂದೊಂದ್ಸರಿ ನನಗೆ ಅಂದ್ರೆ
ಯೂಟ್ಯೂಬ್ಗೆ ಯೂಟ್ಯೂಬ್ಗೆ ಅಂತ ಬಡ್ಕತ್ತಾ ಇದ್ರು ಕಿಸಿತಾನೆ ಕಿಸ್ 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 ಅಂತ ತಿರ್ಗವ ನಾಚಿಕೆ ಮನ.
Kiss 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 ಕಾ ಕಿಸ್ ಕಾ ಕಿಸ್ ಕಾ kiss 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 ಕಾ ಕಿಸ್ ಕೈ kiss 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 ಕಾ kiss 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 ಕಾ kiss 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 ಕಾ ಕಿಸ್ ಕಿಸ್.
ಸುಮ್ಮನೆ ಇರು ಖುಷಿ. ಏ, ಕೆಲಸ ಮಾಡಬೇಕು, ಎನರ್ಜಿ ವೇಸ್ಟ್ ಮಾಡಿಸ್ಬೇಡ, ಎನರ್ಜಿ.
ಕಿಸ್ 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 ಕಾ ಕಿಸ್ ಕಾ ಕಿಸ್ ಕಾ ಕಿಸ್ ಕಿಸ್ ಕಾ ಕಿಸ್.
ಬಟ್ಟೆ ಕೊಟ್ಬಿಟ್ಟೋದ್ ನಾನು ನಿನ್ ಕೈಲಿಲ್ಲ.
ಮೀನ್ ಬ್ಯಾಗು.
ಎತ್ಕೊ ಬಾ. ಎತ್ಕೊ ಬಂದ್ಬಿಟ್ಟು ಚೀಲಗಳ ಎತ್ತಿ ಅದ್ರೊಳಗೆ ಹಾಕು, ಅದ್ರೊಳಗೆ ಹಾಕು, ಎತ್ತಿ ಹೇಳ್ಕೊತಾನೆ. ಹಾಗೆ ನಾನಿವಾಗ ಸ್ವಲ್ಪ ಫ್ರೀ ಇದ್ನಲ್ಲ, ಹಂಗಾಗಿ ವಿಂಡೋಸ್ ಎಲ್ಲ ಸ್ವಲ್ಪ ಧೂಳು ತುಂಬ್ಕೊಂಡಿತ್ತು. ಇವಾಗ ಮಳೆ ಬರ್ತೈತೆ, ಧೂಳೆಲ್ಲ ಏನು ಬರಲ್ವಾ, ಅದಕ್ಕೆ ವಿಂಡೋಸ್ ಎಲ್ಲ ಸೀಟ್ಕೊಳ್ಳೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ವೀಟ್ ಇನ್ನೂ ಮಾಡಿಲ್ಲ, ರೆಡಿ ಮಾಡಿಟ್ಟೆ. ನೈಟು ಮಾಡಿಕೊಂಡ್ರೆ ಪರವಾಗಿಲ್ಲ ಅಂತ ಹೇಳಿ ಅದು ನನಗೆ ಇಟ್ಟು ಟೈಮ್ ಇತ್ತಲ್ಲ ಅಂತ ಹೇಳಿ ಸ್ವಲ್ಪ ವಿಂಡೋಸ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಥೂ ಗಲೀಜು ಖುಷಿ, ಯಾಕೆ ಖುಷಿ ಅದನ್ನೆಲ್ಲ ಬಾಯಿಗೆ ಹಾಕತ್ತೀಯಾ?
ಬಾಲಗುಂಚಿ.
ಬಾಲಗುಂಚಿ ಅಂತ ಅಂದ್ಬಿಟ್ಟು ಕೊಡಿಲಿ, ತೋರಿಸ್ತೀನಿ ತೋರಿಸ್ತೀನಿ ಕೊಡು. ನಿನ್ನ ಹೆಂಗ್ ಚೂಪ್ತಾ ಇದೆ ಆ ಬಟ್ಟೆನ ಅಂತ.
ಮಾ ಹರಿತಿರೋದು.
ಹಂಗೆ ನೀನ್ ಅದು ಕೀಳ್ತಿರ್ಲಿಲ್ಲ ಖುಷಿ, ಚೂಪ್ತಿದೆ. ಒಂದೊಂದ್ ಸಾರಿ ಹೆಂಗ್ ಹತ್ತುತ್ತೆ ಹಂಗೆ ಸಿಕ್ತು ಅಂದ್ರೆ ಹೊಡ್ದಾಕ್ದಷ್ಟು ಕೋಪ ಹತ್ತುತ್ತೆ. ಏನ್ ಮಾಡೋದು ಮಗ ಅಂತ ಅಂದ್ಬಿಟ್ಟು ಕಂಟ್ರೋಲ್ ಮಾಡ್ಕೊಂಡು ಸುಮ್ಮನೆ ಇರ್ತಾ ಇದ್ದೀನಿ, ಕೋಪ ಇಲ್ಲ ನೀವು. ಮಾನ ಮರ್ಯಾದೆ ಇಲ್ವಾ ಖುಷಿ ನಿಂಗೆ?
ಯಾಕೆ?
ಅಷ್ಟು ಬೈದ್ರು ತಿರ್ಗಾ ಕಿಸ್ ಕಿಸ್ ಕಿಸಿತೀಯಲ್ಲ.
ಕಿಸ್ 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 ಕಾ ಕಿಸ್ ಕಾ ಕಿಸ್ ಕಾ ಕಿಸ್ ಕಿಸ್.
ಥೂ, ಯಾವಾರ ನಾಚಿಕೆ ಮನ ಮರ್ಯಾದಿರೋ ಮಕ್ಳುಗಳು ಹಿಂಗ ಆಡ್ತಿದ್ವ ಈಗ? ಅಪ್ಪ ಅಪ್ಪ ಕಟ್ವಾಣಿ. ಸಡನ್ ಆಗಿ ಪಾನಿಪುರಿ ತಿನ್ನೋಣ ಅಂತ ಹೇಳಿ ಬಂದ್ವಿ. ಚಿಲ್ ವೆದರ್ ಇದೆ, ಸೋನೆ ಮಳೆ ಗಾಳಿ. ಈ ವೆದರಲ್ಲಿ ಪಾನಿಪುರಿ, ಮಸಾಲೆ ಪುರಿ ಇದೆಲ್ಲ ತಿನ್ನೋದೇ ಒಂಥರ ಖುಷಿ ಅಲ್ವಾ? ಹಂಗಾಗಿ ಜಸ್ಟ್ ಕೇಳಿದೆ, ಸರಿ ಹೋಗಿ ಬರೋಣ ಅಂತ ಹೇಳಿದ್ರು. ಬಂದಿದ್ದೀವಿ, ಆರ್ಡರ್ ಮಾಡಿದ್ದೀವಿ, ವೇಟ್ ಮಾಡ್ತಾ ಇದ್ದೀವಿ. ಪಾನಿಪುರಿ ಇಷ್ಟ ಆಗುತ್ತೆ ಶಾಪಲ್ಲಿ ನನಗೆ.
ಇಲ್ಲ, ಪಾನಿಪುರಿ ತಗೊಳ್ಳಲ್ಲ.
ಹಾಗೆ ನಾವು ಪಾನಿಪುರಿ ತಿನ್ನೋಕ್ಕೆ ಅಂತ ಹೇಳಿ ಹೋದ್ವಿ. ಹಂಗೇನೆ ತಂಗಿ ಮತ್ತು ಅವಳ ಯಜಮಾನ್ರು ಇಲ್ಲೇ ಏನೋ ಸ್ವಲ್ಪ ಕೆಲಸ ಇದೆ ಅಂತ ಬಂದಿದ್ದರು. ಹಂಗೆ ಸಿಕ್ಕಿದ್ರಲ್ಲ, ಸರಿ ಬನ್ನಿ ಪಾನಿಪುರಿ ತಿನ್ಕೊಂಡು ಒಟ್ಟಿಗೆ ಹೋಗೋಣ ಅಂತ ಹೇಳಿ ಕೂಗಿದ್ವಿ. ನಮ್ಮ ತಂಗಿ ಮನೆ ಬಂದು ಇಲ್ಲೇ ಆನ್ the ವೇನಲ್ಲಿ ಇರೋದು. ಸೊ ಹಂಗಾಗಿ ಬಂದಿದ್ಲು. ಹಾಗೇನೆ ನಮ್ಮ ಮನೆಯವ್ರ ಪಕೋಡ ತಗೊಂಡು ತಿಂತಾಯಿದ್ರು. ಇನ್ನು ತಂಗಿ ಯಜಮಾನ್ರಿಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ ಅಂತ ಹೇಳಿ ಅವರೇನು ಬೇಡ ಅಂತ ಹಂಗೆ ನಿಂತಿದ್ದಾರೆ.
ಈರುಳ್ಳಿ ಸಮೋಸ ತಗೊಂಡ್ರೆ ಇಲ್ಲಿ.
ಇಲ್ಲ ಇಲ್ಲ, ಆನಿಯನ್ ಪಕೋಡ ಒಂದು ಪ್ಲೇಟು. ಹಾಂ, ಮೂರು ಪಾನಿ ಪಾನಿ ಪಾನಿ.
8 ಸಮೋಸ, 6 ಸಮೋಸ ಬೇರೆ, ಸಾಂಬಾರು ಸಮೋಸ.
ಹಾಂ, ಇದೆರಡು.
ಸರಿ, ಎಂಟು ಹಾಕಿದ್ದೀನಿ. ಹೇಳಿ ಮೇಡಮ್.
ನಮ್ದೇನೆ.
ಎಷ್ಟಂತೆ?
ವಿಡಿಯೋ ವಿಡಿಯೋ ಅಂಜಲು ನೀನೊಮ್ಮೆ ಹೋದರೆ ವಿಡಿಯೋ ಗೊಟ್ಟ ಮೂಲೆ ರೀತ.
ಒಂದ್ ಸ್ವಲ್ಪ ಇದ್ದಾಗೆ ಮಾಡಿಸ್ಕೋಬೇಕು. ಕಡಿಮೆ ಆಗಲಿಲ್ಲ ಅಂದ್ರೆ ಜಾಸ್ತಿ ಆಗ್ತದೆ, ಜಾಸ್ತಿ ಆದ್ಮೇಲೆ ಮಾಡಿಸ್ಕೊಳ್ಳೋದಲ್ಲ. ಪಾನಿಪುರಿ ಎಲ್ಲ ತಿನ್ಕೊಂಡು ಮುಗಿಸ್ಕೊಂಡು ತಂಗಿ ಮತ್ತೆ ಅವ್ರ ಯಜಮಾನ್ರು ಕೂಡ ಅವ್ರ ಮನೆಗೆ ಹೋದ್ರು. ನಾವು ಬಂದ್ವಿ. ಬಂದವರೇನೆ ಮುಚ್ಕೊಂಡು ಸರಿಯಾಗಿ ಬಾ, ಸ್ವಲ್ಪ ವಾಕ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಟೈಮ್ ಬಂದು ಎಷ್ಟು ಅಂತಂದ್ರೆ ಇನ್ನು 5 ನಿಮಿಷ ಐತೆ 7 ಗಂಟೆಗೆ, 7 ಓ ಕ್ಲಾಕಿಗೆ. ಆದರೂ ನೋಡಿ ಎಷ್ಟೊಂದು ಬೆಳಕೈತೆ ಅಂತಂದರೆ ಗಲೀಜು ನೀರು, ಎಷ್ಟೊಂದು ಗಲೀಜು, ಸಾರಿ, ಎಷ್ಟು ಗಲೀಜು ನೀರು ಹೋಗ್ತಾ ಇದ್ದೀನಿ. ಎಷ್ಟು ಬೆಳಕೈತೆ ನೋಡಿ 7 ಗಂಟೆ ಆದ್ರೂ. ಸೊ ಇನ್ನು ನೈಟು ಊಟ ಮಾಡೋದಕ್ಕೆ ಪಾನಿಪುರಿ ಎಲ್ಲ ತಿಂದಿದ್ದೀವಲ್ಲ, ಹೊಟ್ಟೆ ಖಾಲಿ ಆಗಲ್ಲ. ಹಂಗಾಗಿ ಸ್ವಲ್ಪ ವಾಕ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ನಾನು ಮತ್ತು ನನ್ನ ಮಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಅವ್ನು ಜ್ಯೂಸ್ ತಗೊಂಡಿದ್ನಲ್ಲ, ಈ ಕೋಲ್ಡ್ ವೆದರಲ್ಲೂ ಸೋನೆ ಅಂತೂ ಡ್ರಾಪ್ ಆಗ್ತಾನೆ ಐತೆ. ಆ ಕಡೆ ಸೈಡಲ್ಲಿ ಹೊಟ್ಟೋಗದ ನಡಿ, ನಾವು ದಾಟು. ಆ ಕಡೆಗೆ ನಡಿ. ಸೋನೆ ಆಗ್ತಾನೆ ಐತೆ, ಆದರೂ ಪರವಾಗಿಲ್ಲ, ಚೆನ್ನಾಗೈತೆ ವೆದರ್, ಕೂಲ್ ಕೂಲಾಗಿ ಚಿಲ್ ಚಿಲ್ಲಾಗಿ. ಹಂಗಾಗಿ ಓಡಾಡ್ಕೊಂಡು ಬಂದಂಗೂ ಆಗುತ್ತೆ ಅಂದ್ಬಿಟ್ಟು ಬಂದ್ವಿ. ಹೆವಿ ವೆಹಿಕಲ್ಸ್ಗಳು ಇಲ್ಲಿ ಹೆಂಗಪ್ಪ ಹೋಗೋದು?
ಎಲ್ಲಿ ಬನ್ನಿ.
ವೆಹಿಕಲ್ ಬಂದ್ಬಿಡ್ತವೆ ಉಂಟುಗಲ್ಲ. ಹೆವಿ ವೆಹಿಕಲ್ಗಳು ಓಡಾಡ್ತಾ ಐತೆ. ಸೌಂಡ್ ಎಫೆಕ್ಟ್ಸ್ ಎಲ್ಲ ಇದ್ದೇ ಇರುತ್ತೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸಿಟಿಗಳಲ್ಲಿ ಇದೊಂದು ಚೇಂಬರ್ಗಳೆಲ್ಲ ಓಪನ್ ಆಗಿಬಿಡ್ತಾವ, ಅದನ್ನು ಬೇಗ ನೋಡಿ ಕ್ಲೀನ್ ಮಾಡಲ್ವಾ, ಗೊಜ್ಜೆ ಎಲ್ಲ ಹಂಗೆ ಸ್ಮೆಲ್ಲು.
ಹ್ಞೂ.
ಇಷ್ಟೊತ್ತಲ್ಲೂ ಏನು ಇಷ್ಟೊಂದು ವೆಹಿಕಲ್ಸ್ಗಳು ಓಡಾಡ್ತಾ ಇದಾವ ಕಣೆ.
ಇವತ್ತು ಮಳೆ.
ನಮ್ಮ ಏರಿಯಾ ತೋರಿಸ್ತೀನಿ ಹಂಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ನೋಡಿ. ಎಲ್ಲಿ ನೋಡಿದ್ರಲ್ಲಿ ಬರೀ ಫ್ಯಾಕ್ಟ್ರಿಗಳ ಬಿಲ್ಡಿಂಗೆ. ವೆದರ್ ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ಕೂಲ್ ಅಂಡ್ ಚಿಲ್ಲಾಗಿ ಕಾಣಿಸ್ತೈತಲ್ವಾ, ಸಾಕಾದಾಗ ಅನ್ನಿಸ್ತೈತೆ.
ಕುಡಿಕಳಿ
ಡಿಸ್ಟರ್ಬೆನ್ಸು ಹಂಗೇನೆ ಐತೆ ನೋಡಿ ಫ್ರೆಂಡ್ಸ್.
ಕುಡಿಕಳಿ ಹಿಂಗ್ ಹೋಗೋಣ.
ಸುತ್ತಮುತ್ತ ಫುಲ್ಲು ಫ್ಯಾಕ್ಟ್ರಿಗಳೇನೆ. ಎತ್ತ ಕಡೆ ನೋಡಿದ್ರು ಅತ್ತ ಕಡೆ ಫ್ಯಾಕ್ಟ್ರಿಗಳೇ. ಹಾಗೆ ಇದು ಲೈಬ್ರರಿ, ಸಾರ್ವಜನಿಕರ ಗ್ರಂಥಾಲಯ. ಅದು full government school, anganwadi, library place full dim ಆಗ್ತಾ ಇದೆ.
100 ರುಪೀಸ್ ಕಾರ್ಡ್, 100 ರೂಪಾಯಿ ಕಾಸು ಕೊಟ್ಬಿಟ್ಟು ಹೋಗ್ಬೇಕು ಅಲ್ಲಿಗೆ.
ಹಾಗೆ ಇಲ್ಲಿ ಬಂದೆ ನೋಡಿ, ಇಲ್ಲೊಂದು ಆಕ್ಸಿಡೆಂಟ್ ಕೂಡ ಆಗಿದೆ. ಅಪ್ಪ, ನೋಡ್ತಿದ್ದಂಗೆನೆ ಏನೇನೆಲ್ಲ ಅನಾಹುತಗಳೈತವೆ ನೋಡಿ, ಕಾಣಿಸ್ತೈತಾ? ಯಾವಾಗ ಎಲ್ಲಿ ಎಷ್ಟೊತ್ತಿಗೆ ಯಾವ ಥರ ಅನಾಹುತಗಳಾಯ್ತವೆ ಅನ್ನೋದೇನೆ ಗೊತ್ತಾಗಲ್ಲ.
ಒಂಚೂರು ಝೂಮ್ ಹಾಕಿ.
ಸದ್ಯ ಸಾಕು. ಸದ್ಯ ಏನಪ್ಪ ಅಂತಂದ್ರೆ ಈ ರೋಡಲ್ಲಿ ಅಷ್ಟೊಂದು ವೆಹಿಕಲ್ಸ್ಗಳು ಓಡಾಡಲ್ಲ. ಈ ಕಡೆ ಆದರೆ ನೋಡ್ತಾ ಇರ್ಬೋದು ನೀವು, ಈ ಕಡೆ ಆದರೆ ಮೇನ್ ರೋಡು, ಈ ಕಡೆ ಆದರೆ ಹೆವಿ ವೆಹಿಕಲ್ಸ್ಗಳು ಓಡಾಡ್ತಿರ್ತವೆ ಅಂತ ಹೇಳ್ಬೋದು. ಬಟ್ ಇದು ಬಂದು ಒಳಗಡೆ ಬರುವಂಥ ರೋಡು ಕಾಣಿಸ್ತೈತಾ? ಇಲ್ಲಿ ಅಷ್ಟೇನು ವೆಹಿಕಲ್ಸ್ಗಳು ಓಡಾಡಲ್ಲ, ಆದ್ರೂ ಗುದ್ದಿಸ್ಕೊಂಡವ್ರೆ ಅಂತ ಅಂದರೆ ಇನ್ನೇನು ಹೇಳ್ಬೇಕು ಇವ್ರುಗಳಿಗೆಲ್ಲ. ಇವಾಗ ಇನ್ನು ಗಲಾಟೆ ಪಲಾಟೆ ಶುರುವಾಯ್ತಿತ್ತೆ. ಜನ ಇರಲಿಲ್ಲ, ಇವಾಗ ಜನಗಳು ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಜಾಯಿನ್ ಆಗ್ತಾ ಇದ್ದಾರೆ. ಗುದ್ದಿರೋರು ಗುದ್ದಿಸ್ಕೊಂಡಿರೋರು ಅವ್ರ ಕಡೆಯವ್ರನ್ನ ಇವ್ರ ಕಡೆಯವ್ರನ್ನ ಈಗ ಫೋನ್ ಮಾಡಿ ಕರೆಸ್ಕೊತಾ ಇರ್ತಾರಲ್ಲ, ಹಂಗೆ ಈಗ ಒಂದೊಂದೇ ಒಂದೊಂದೇ ಗಲಾಟೆಗಳು ಶುರು ಆಯ್ತವೆ. ಏನು ಮಾಡೋಕ್ಕಾಗಲ್ಲ ಬಿಡಿ, ನೋಡೋಣ.
ಮಾವಿನಕಾಯಿ ಗೊತ್ತಿಲ್ಲ, ಅಲ್ಲಿ ಅಲ್ಲೇ ಬರೋದು.
ಹಾಗೆ ನಾನಿವಾಗ ಸ್ವೀಟಿಗೆ ಬೇಕಾಗಿರುವಂಥ ಎಲ್ಲ ತಯಾರಿಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನೇನು ಬೇಕು ಒಂದು ಸಾರಿ ನೋಡ್ಕೊಂಡು ಬರೋಣ ಬನ್ನಿ. ನಾನಿವಾಗ ಇಲ್ಲಿ ತೊಗೊಂಡಿರೋದು ಒಂದು 4ರಿಂದ 5 ಮಾವಿನ ಹಣ್ಣನ್ನು ಈ ರೀತಿಯಲ್ಲಿ ನೀಟಾಗಿ ಬಿಡಿಸಿ ಎಲ್ಲನೂ ಚೆಂದ ಸ್ಮ್ಯಾಶ್ ಮಾಡಿಟ್ಟಿದ್ದೀನಿ. ಮಿಕ್ಸಿ ಮಾಡಬೇಡಿ, ಫುಲ್ಲು ಅದು ನುಣ್ಣಗಾದರೆ ಚೆನ್ನಾಗಿರಲ್ಲ ಅಂತ ಅನ್ಕೋತೀನಿ. ಹೇಳ್ದೆ ನಾನು ಟ್ರೈ ಮಾಡ್ತಿರೋದು ಅಂತ ಅನ್ಕೋತೀನಿ. ಈ ರೀತಿಯಲ್ಲೇ ಸ್ವಲ್ಪ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊಳ್ಳಿ, ಅಷ್ಟೇ ಸಾಕಾಗುತ್ತೆ. ಅದ್ರ ಜೊತೆಗೆ ನಾನಿಲ್ಲಿ ಒಂದು 2 ಕ್ಯಾರೆಟು ತುರಿನ ತೊಗೊಂಡಿದ್ದೀನಿ. ನೋಡೋಣ ಅದ್ರ ಟೇಸ್ಟ್ ಹೆಂಗೆ ಬರುತ್ತೆ ಅಂತ ಹೇಳಿ. ಚೆನ್ನಾಗಿ ಬರುತ್ತೆ ಅಂತ ಅನ್ಕೋತೀನಿ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಕ್ಯಾರೆಟ್ ತುರಿನೂ ಸಿಗ್ತಾಯಿದ್ರೆ ಟೇಸ್ಟು ಏನೋ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅನ್ನೋ ಒಂದು ಕಾರಣ ಇಟ್ಕೊಂಡು ನಾನು ಒಂದೆರಡು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಅಂದರೆ ದ್ರಾಕ್ಷಿ ಬೇಡ, ಇದು ಗೋಡಂಬಿ, ಬಾದಾಮಿ, ಪಿಸ್ತಾ. ಅದ್ರ ಜೊತೆಗೆ ಫ್ಲೇವರಿಗೆ ಸ್ವಲ್ಪ ಏಲಕ್ಕಿ ಪೌಡರು ಮತ್ತು ಶುಗರ್ ಸ್ವಲ್ಪ ಸಕ್ಕರೆ ಸ್ವಲ್ಪ ಕಡಿಮೆನೇ ತೊಗೊಳ್ಳಿ. ಮಾವಿನ ಹಣ್ಣು ಸ್ವೀಟೇ ಇರುತ್ತೆ ಹಂಗಾಗಿ. ಇವಾಗ ಯಾವ ರೀತಿ ಮಾಡೋದು ಅಂತ ಒಂದ್ಸರಿ ನೋಡ್ಕೊಂಡು ಬರೋಣ. ಪಾತ್ರೆ ಇಟ್ಕೊಂಡು ಗ್ಯಾಸ್ ಹಚ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕೊಳ್ಳೋಣ. ಸ್ವಲ್ಪ ಹಾಕೊಳ್ಳಿ ಸಾಕು, ಮಧ್ಯ ಮಧ್ಯದಲ್ಲಿ ಹಾಕೋತಾ ಇರಬೇಕಾಗುತ್ತೆ. ಮತ್ತು ಏನು ದ್ರಾಕ್ಷಿ ಗೋಡಂಬಿ ಎಲ್ಲ ಹುರ್ಕೊಳ್ಳೋದಕ್ಕೂ ಬೇಕಲ್ವ, ಹಂಗಾಗಿ ಜಾಸ್ತಿ ತುಪ್ಪನ ಏನು ಹಾಕೋಬೇಡಿ, ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ. ಸ್ವಲ್ಪ ಕಾಯಿಲಿ. ಹಾಗೆ ಇವಾಗ ತುಪ್ಪ ಕಾದಿದೆ. ಇದಕ್ಕೆ ಮೊದಲಿಗೆ ನಾನು ತುರಿದಿಟ್ಕೊಂಡಿರುವಂಥ ಕ್ಯಾರೆಟನ್ನು ಹಾಕಿ ಫಸ್ಟಿಗೆ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಫ್ಲೇವರ್ ಸಖತ್ತಾಗಿ ಬರ್ತೈತೆ. ಒಂದು ಎಷ್ಟು ಅಂತ ಹೇಳಿದ್ರೆ 1 ನಿಮಿಷ, ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಅದಾದಮೇಲೆ ಮಾವಿನ ಹಣ್ಣನ್ನು ಏನು ಬಿಡಿಸಿಟ್ಟಿದ್ದೀವಲ್ಲ ಅದನ್ನು ಹಾಕೊಳ್ಳೋಣ. ನನ್ನ ಮಗ ಎಷ್ಟು ಸಾಹಸ ಮಾಡ್ತವನೆ ಅಂತಂದರೆ ಅದೊಂಚೂರು ವೀಡಿಯೋ ಮಾಡ್ಕೊಳಕ್ಕೂ. ಹಾಗೆ ಹಾಲು ಇಸ್ಕೊಂಡಿದ್ವಲ್ಲ, ಹಾಲನ್ನು ಕೂಡ ಕಾಯಕ್ಕಿಟ್ಟೆ. ನಿದ್ದೆ ಬರ್ತೈತೆ ಫ್ರೆಂಡ್ಸ್ ನನಗೆ.
ಗಾಳಿ ಮೋಡ ಬೇರೆ ಎಲ್ಲ, ಚಳಿ ಚಳಿ, ಮಲ್ಕೊಳ್ಳೋಣ ಸುಮ್ಮನೆ ರಗೊಚ್ಕೊಂಡು ಅನ್ನಿಸ್ತೈತೆ. ಬಟ್ ಏನು ಮಾಡೋದು, ನಿಮಗೆಲ್ಲ ಹೇಳ್ಬಿಟ್ಟಿದ್ದಲ್ಲ ಸ್ವೀಟಿಂಗ್ ಅದು, ನೋಡೋಣ ಟ್ರೈ ಮಾಡೋಣ ಅಂತ ಹೇಳಿ ಅದಕ್ಕೆ ಮಾಡ್ತಾಯಿದ್ದೀನಿ. I hope ಚೆನ್ನಾಗಿ ಬರುತ್ತೆ ಅಂತ ಅನ್ಕೋತೀನಿ. ಇವಾಗ ಇದು ಸಾಕಿದೆ, ಇಷ್ಟು ಸಾಕು. ಚಂದ ಫ್ಲೇವರ್ ಬರ್ತಾ ಇದೆ. ಇವಾಗ ಇದಕ್ಕೆ ಮಾವಿನ ಹಣ್ಣನ್ನು ಕೂಡ ಶೇಖರಣೆಯನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಅಂತೈತೆ. ಇದಕ್ಕೆ ಮತ್ತೆ ಏನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಸ್ವಲ್ಪ, ಜಾಸ್ತಿ ತೊಗೊಳೋದು ಬೇಡ, ಏನೂ ಹಾಕೋದೇ ಬೇಡ.
ಹ್ಞೂ.
ಬಟ್ ಇರಲಿ ಫ್ಲೇವರಿಗೆ ಅಲ್ವಾ ಅಲ್ವಾ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಹಾಲನ್ನು ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಇವಾಗ ಚೆಂದ ಮಿಕ್ಸ್ ಆಗಬೇಕು. ಒಂದು 10 to 15 minutes ಆದರೂ ಹಿಡಿಯುತ್ತೆ ಇದು ನೀಟಾಗಿ ಸ್ವಲ್ಪ ಫ್ರೈ ಆಗಲಿಕ್ಕೆ. ಫ್ರೈ ಆಗಲಿ, ಅದಾದಮೇಲೆ ತೋರಿಸ್ತೀನಿ ಹೆಂಗೆ ಬಂತು ಅಂತ. ಅಲ್ಲಿ ತನಕ ನೀಟಾಗಿ ಕೈ ಬಿಡದೆ ಈ ರೀತಿ ಕೈ ಆಡ್ತಾನೆ ಇರಿ, ಇಲ್ಲ ಅಂತ ಅಂದರೆ ತಳ ಹಿಡಿದ್ಬಿಡುತ್ತೆ, ಸೀದೋಗ್ಬಿಡುತ್ತೆ. ಫ್ಲೇವರು ಹೋಯ್ತು, ಹಲ್ವನೂ ಹೋಯ್ತು. ಆಗ ನೋಡ್ತಾ ಇದ್ದೀರಲ್ಲ, ಇದು ಇವಾಗ ಈ ರೀತಿ ಬಂದಿದೆ, ಆಗಿದೆ ಅಂತಲೇ ಹೇಳ್ಬೋದು. ನೀಟಾಗಿ ಒಳ್ಳೆ ಫ್ಲೇವರ್ ಕೂಡ ಕೊಡ್ತಾ ಇದೆ. ಇವಾಗ ಇದಕ್ಕೆ ಸ್ವಲ್ಪ ಶುಗರ್ ಆ್ಯಡ್ ಮಾಡೋಣ. ಶುಗರು ಅಷ್ಟೇ ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪನೇ ಹಾಕ್ಕೊಳ್ಳಿ. ಮಾವಿನ ಹಣ್ಣಲ್ಲಿ ಸ್ವೀಟೆಲ್ಲ ಇರುತ್ತೆ, ಹಂಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಹಾಕ್ಕೊಂಡು ಇವಾಗ ಅದನ್ನು ಕೂಡ ನೀಟಾಗಿ ಮಿಕ್ಸ್ ಕೊಟ್ಟು ಅದು ಸ್ವಲ್ಪ ಸಕ್ಕರೆ ನೀರೆಲ್ಲ ಬಿಟ್ಕೊಳ್ಳುತ್ತಲ್ವ, ಇವಾಗ ಅದೊಂದು 5 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇವಾಗ ಇದೇನು ಇನ್ನೇನು ಕಂಪ್ಲೀಟಾಗಿ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಈಗ ಪಕ್ಕದಲ್ಲಿ ನಾನು ಸ್ವಲ್ಪ ತುಪ್ಪನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಮಾಡಿಬಿಟ್ಟು ಅದರೊಳಗಡೆಗೆ ಹಾಕಿದ್ರೆ ಮ್ಯಾಂಗೋ ಹಲ್ವಾ is ready ಅಂತಲೇ ಹೇಳ್ಬೋದು. ಸೊ ಜಾಸ್ತಿ ಫ್ರೈ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ಮೀಡಿಯಮಾಗಿ ಫ್ರೈ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಇದಂತೂ ಸಿಕ್ಕಾಪಟ್ಟೆ ಒಳ್ಳೆ ಫ್ಲೇವರ್ ಕೊಡ್ತಾ ಇದೆ. ಇನ್ನು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಹುರಿದಾಕ್ಬಿಟ್ರೆ ಕೇಳೋದೇ ಬೇಡ, ಅಷ್ಟು ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ಇವಾಗ ಇದು ಫ್ರೈ ಆಯಿತು, ಇದನ್ನು ಇದರೊಳಗಡೆ ಹಾಕೊಳ್ಳೋಣ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಈಗಂತೂ ಫುಲ್ ಕಲರ್ಫುಲ್ ಆಗೋಯ್ತು. ಈ ಕಡೆಯಿಂದ ಬರಬೇಕು. ಹಾಗೆ ಏಲಕ್ಕಿನ ಕೂಡ ಹಾಕೊಳ್ಳೋಣ, ಏಲಕ್ಕಿ ಪೌಡರು. ಇವಾಗ ಕಂಪ್ಲೀಟ್ ಆಗಿ ಮ್ಯಾಂಗೋ ಹಲ್ವಾ ರೆಡಿ ಆಗಿದೆ. ಇವಾಗ ತಿನ್ನೋದಕ್ಕಿಂತ ಬೆಳಗ್ಗೆ ಟೇಸ್ಟ್ ಮಾಡಬೇಕು, ಸಖತ್ತಾಗಿರುತ್ತೆ. ಈ ಕಡೆಯಿಂದ ಬಾ, ಈ ಕಡೆಯಿಂದ ಬಾ. ಆ ಕಡೆ ಸ್ವಲ್ಪ ನೆರಳು ನೆರಳು ತಗೋತೈತೆ. ಲೈಟು ಬೆಳಕು ಯಾವ ಕಡೆ ಇರುತ್ತೋ ಆ ಕಡೆ ತಗೋತೈತೆ. ಸಾಕು. ನೋಡಿ, ಎಣ್ಣೆ ಎಲ್ಲ ತುಪ್ಪ ಎಲ್ಲ ಸುತ್ತ ಬಿಟ್ಕೋತೈತೆ. ಇದು ಇವಾಗ ಆಗಿದೆ, ಆಫ್ ಮಾಡ್ಕೊಳ್ಳೋಣ. ಹಾಗೆ ಸಾಕು, ಸಾಕು. ಹಾಗೆ ಒಂದು ಸೂಪರ್ ಆಗಿರುವಂತಹ ಮ್ಯಾಂಗೋ ಹಲ್ವಾ ಇವಾಗ ರೆಡಿಯಾಗಿದೆ. ಹಸ್ಬೆಂಡ್ ಕೂಡ ಬಂದಿದ್ದಾರೆ, ಬನ್ನಿ ಅವರ ಹತ್ರನೇ ಹೇಗಿದೆ ಟೇಸ್ಟು ಅಂತ ಒಪಿನಿಯನ್ ಕೇಳೋಣ. ರೀ, ಸೌಂಡ್ ಕಡಿಮೆ ಕೊಡ್ರಿ.
ಭೀಕರ ಪ್ರವಾಹಕ್ಕೆ ತತ್ತರಿಸಿದ ಪಾಕ್. ನೆರೆ ರಾಷ್ಟ್ರ ಪಾಕಿಸ್ತಾನದಲ್ಲಿ ಈ ತಿಂಗಳೊಂದರಲ್ಲೇ 100.
ಸೌಂಡ್ ಕಡಿಮೆ.
ಏಕೆ?
ಟೇಸ್ಟು.
ಯಾವ ಟೇಸ್ಟ್ ಅದೇನೋ ನೋಡ.
ಅವ್ರಿಗೆ ಕೋಲ್ಡ್ ಆಗ್ಬಿಟ್ಟೈತೆ ಫ್ರೆಂಡ್ಸ್, ಸರ್ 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 ಅಂತವ್ರೆ. ಅಲ್ಲಿ ಟೇಸ್ಟ್ ನೋಡ್ಬಿಟ್ಟು ಹೇಳ್ರಿ ಓಲಿ. ಅಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದೀನಿ.
ಯಾವ ಟೇಸ್ಟ್?
ಬಿಸಿ ಬಿಸಿ ಸುಡ್ತದೆ.
ಸರಿ ಹೌದು.
ನಿಜ ಹೇಳಿ, ಚೆನ್ನಾಗ್ ಬಂದದಾ?
ಬಂದದ.
ಯಾವ ಥರ ಟೇಸ್ಟ್ ಕೊಡ್ತಾ ಇರೋದು?
ಹುಳಿ ಹುಳಿ.
ಕರೆಕ್ಟಾಗಿ ಹೇಳ್ರಿ ಅವ್ರಿಗೆ, ಕರೆಕ್ಟಾಗಿ ಹೇಳಿ ಅವ್ರು ಟ್ರೈ ಮಾಡಿ ಅಂತ ಹೇಳಕ್ಕೆ.
ಹೌದಾ?
ಹ್ಞೂ.
ಕೇಸರಿ ಬಾತ್ ಬಂದಂಗೆ ಬಂದದ.
ಕೇಸರಿ ಬಾತ್ ಥರ ಆಯ್ತಾ? ಅದನ್ನ ಬಿಟ್ರೆ ಫ್ಲೇವರು ಬೇರೆ ಬೇರೆ ಏನು ಟೇಸ್ಟ್ ಕೊಡ್ತಾ ಇಲ್ವಾ?
ಬೇರೆ ಬೇರೆ ಏನು ಕೊಟ್ಟದು? ಹಲ್ವಾ ಇದ್ದಂಗೆ ಅದ.
ಹಾಂ.
ಹಲ್ವಾ ಇದ್ದಂಗೆ ಆಯ್ತು, ಕೇಸರಿ ಬಾತ್ ಇದ್ದಂಗೆ ಆಯ್ತು, ಚೆನ್ನಾಗಾಯ್ತು.
ಹಲ್ವಾ ಇದ್ದಂಗೆ ಐತೆ. ಎಲ್ಲಿ ಒಲಿ?
ಚೆನ್ನಾಗಾಯ್ತು.
ಇನ್ನೊಂಚೂರು ಟೇಸ್ಟ್ ನೋಡು ಮಗ. ಆ್ಯಂಡ್ ಫೈನಲಿ ನಾನು ಕೂಡ ಟೇಸ್ಟ್ ಮಾಡಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಒಂದ್ಸರಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೆಂಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವ್ಲಾಗ್. ಈ ವ್ಲಾಗ್ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until take care, bye and love you all.